ಕೇಂದ್ರ ಸರ್ಕಾರದ ನೀತಿ ಆಯೋಗದ ಫಿಟ್ ಇಂಡಿಯಾ ಮತ್ತು ಕೇಂದ್ರದ ಎಂಎಸ್ಎಂಇ ಆಯೋಜನೆಯ ಚಾಂಪಿಯನ್ಶಿಪ್ನಲ್ಲಿ ಭಾರತ ಪ್ರತಿನಿಧಿಸಿದ ಕರ್ನಾಟಕ ತಂಡ ಚಿನ್ನ ಗೆದ್ದಿದೆ. ನೇಪಾಳದಲ್ಲಿ ನಡೆದ ಶಹೀದ್ ಭಗತ್ ಸಿಂಗ್ ಇಂಡೋ ನೇಪಾಳ್ 2024ರ ಚಾಂಪಿಯನ್ಶಿಪ್ನಲ್ಲಿ ಭಾರತ ನೇಪಾಳವನ್ನ ಸೋಲಿಸಿ ತ್ರಿವರ್ಣ ಧ್ವಜ ಹಾರಿಸಿದೆ.
ನಾವು ಎಲ್ಲರೂ ಟೀಮ್ 12 ಜನ ಇಂಡೋ ನೇಪಾಲ್ ಚಾಂಪಿಯನ್ಶಿಪ್ ಆಟಾಡಿ ಬಂದವರು, ಗೋಲ್ಡ್ ಗೆದ್ದು ಬಂದವರು, ಹೆಮ್ಮೆಯಲ್ಲಿ ಇಂಡಿಯಾ ಟೀಮ್ ಅಂತ ಹೇಳ್ಕೊಂಡು ಆಟಾಡಿ ಬಂದವರು. ಮತ್ತೆ ಇನ್ನೊಂದು ಹೆಮ್ಮೆಯ ವಿಷಯ ಅದಂದ್ರೆ ಎಲ್ಲ 12 ಜನ ಕರ್ನಾಟಕದಿಂದ ಹೋದವರು. ಸೆಲೆಕ್ಷನ್ ಆಗಿದ್ದೇ ದೊಡ್ಡ ವಿಷಯ ನಮಗೆ. ಈ ವಯಸ್ಸಿಗೆ ಬಂದು ಆಟ ಆಡಿದ್ದು ಚಾನ್ಸ್ ಅದು ನಮಗೆ ಆಪರ್ಚುನಿಟಿ ಸಿಕ್ಕುದು ಕಮ್ಮಿ. ಯಾವ ಬೇರೆ ಆಟದಲ್ಲಿ ಯಾವ ಈ ಥರ ನಮ್ಮ ಏಜ್ ಗ್ರೂಪಿಗೆ ನಾವು ನಾಲ್ಕು ಜನ ಸೀನಿಯರ್ಸ್ ಇದ್ದೀವಿ, ಆಪರ್ಚುನಿಟಿ ಸಿಗಲ್ಲ. ಆದರೆ ಈ ಗೇಮಲ್ಲಿ ಎಲ್ಲ ಏಜ್ ಗ್ರೂಪಿಗೆ ಆಪರ್ಚುನಿಟೀಸ್ ಇದೆ. ಇನ್ನು
ಭಾರತ ತಂಡವನ್ನು ಪ್ರತಿನಿಧಿಸಿ ಕರ್ನಾಟಕ ತಂಡ ಸಿಕ್ಕ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡಿದೆ. ಇಡೀ ದೇಶದಲ್ಲೇ ಕರ್ನಾಟಕ ಥ್ರೋಬಾಲ್ ತಂಡವನ್ನು ಕೇಂದ್ರ ಸರ್ಕಾರ ನೇಪಾಳ್ ಚಾಂಪಿಯನ್ಶಿಪ್ಗೆ ಆಯ್ಕೆ ಮಾಡಿತ್ತು. ರಾಜ್ಯದ ಥ್ರೋಬಾಲ್ ಕೋಚ್ ಸಂತೋಷ್ ರವರ ನೇತೃತ್ವದಲ್ಲಿ ಕರ್ನಾಟಕದ ಸೀನಿಯರ್ಸ್ ಮತ್ತು ಜೂನಿಯರ್ಸ್ ಸಮ್ಮಿಲನ ಥ್ರೋಬಾಲ್ ಚಾಂಪಿಯನ್ ಪಟ್ಟ ಅಲಂಕರಿಸಿದೆ.
ಇಂಡಿಯನ್ ಥ್ರೋಬಾಲ್ ಟೀಮ್ ನೇಪಾಳದಲ್ಲಿ ನಡೆದ ಭಾರತ ಹಾಗೂ ನೇಪಾಳ ಥ್ರೋಬಾಲ್ ಟೂರ್ನಮೆಂಟಲ್ಲಿ ನಮ್ಮ ಹುಡುಗಿರು ಅತ್ಯುತ್ತಮ ಪ್ರದರ್ಶನ ತೋರಿ ಭಾರತಕ್ಕೆ ಚಿನ್ನದ ಪದಕವನ್ನು ಗೆದ್ದುಕೊಟ್ಟಿದ್ದಾರೆ. ಭಾರತ ತಂಡದ ಎಲ್ಲ ಆಟಗಾರರನ್ನು ತುಂಬ ಶ್ರಮವಹಿಸಿ ಪ್ರಾಕ್ಟೀಸ್ ಮಾಡಿ ನೇಪಾಳ ತಂಡವನ್ನು ಬಹಳ ಅತ್ಯುತ್ತಮವಾಗಿ ಎದುರಿಸಿ ಅವ್ರನ್ನ ಗೆದ್ದು ನಮ್ಮ ಭಾರತ ತಂಡಕ್ಕೆ, ನಮ್ಮ ಭಾರತಕ್ಕೆ ಕೀರ್ತಿ ತಂದಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು.
ಸದೃಢ 12 ಜನರ ತಂಡವನ್ನ ಸೀನಿಯರ್ಸ್ ಕ್ಯಾಟಗರಿಯಲ್ಲಿ ಕ್ಯಾಪ್ಟನ್ ದಿವ್ಯಾ ಮುನ್ನಡೆಸಿದರೆ, ದೀಪಾ ಮತ್ತು ಅನಿತಾ ಸೀನಿಯರ್ಸ್ ಆಗಿ ಸಾಥ್ ನೀಡಿದ್ದರು. ಇನ್ನು ಜೂನಿಯರ್ಸ್ ವಿಭಾಗದಲ್ಲಿ ಯಲಹಂಕದ ಸಂಪಿಗೆಹಳ್ಳಿ ಖಾಸಗಿ ಶಾಲೆಯ ರುಷತಿ, ಜ್ಞಾನವಿ ಮತ್ತು ಕಾವ್ಯ ಚಾಂಪಿಯನ್ ತಂಡದ ಭಾಗವಾಗಿದ್ದರು.
From Capital Public School. ಇದು ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ಗೇಮ್. ಆಬ್ವಿಯಸ್ಲಿ ಇದು ನನ್ನ ಕನಸಾಗಿತ್ತು, ಇಂಡಿಯಾನ ರೆಪ್ರೆಸೆಂಟ್ ಮಾಡಬೇಕು, ನನ್ನ ದೇಶಕ್ಕೆ ನಾನು ಏನಾದರೂ ಮಾಡ್ಬೇಕು ಅನ್ನೋದು. ಆ್ಯಂಡ್ ಆ ಚಾನ್ಸ್ ಬಂದಿದ್ದು ಸಂತೋಷ್ ಸರ್ ಕಡೆಯಿಂದ. ಆ್ಯಂಡ್ ನಮ್ಮ PE teachers, capital public ಸ್ಕೂಲ್ನ PE teachers Hari sir, Ravi sir and Anita ma'am, ಅವ್ರ ಸಪೋರ್ಟ್ ಇಲ್ಲದೆ we couldn't have ಇಲ್ಲಿ ತನಕ ಬರೋಕ್ಕೆ ಚಾನ್ಸ್ ಇರಲಿಲ್ಲ. ಆ್ಯಂಡ್ ಸಂತೋಷ್ ಸರ್ ಆಬ್ವಿಯಸ್ಲಿ, ಅವರಿಂದ ಇಷ್ಟು ಆಗಿದ್ದು. ಲೈಕ್ ಅವ್ರು ಸೆಲೆಕ್ಟ್ ಮಾಡಿಲ್ಲ ಅಂದಿದ್ರೆ ನಮ್ಗೆ ಈ ಆಪರ್ಚುನಿಟಿ ಸಿಗ್ತಾ ಇರಲಿಲ್ಲ. ಆಲ್ರೌಂಡ್ ನಮ್ಮ ಟೀಮ್ ಮೆಂಬರ್ಸ್ ನಮ್ಮ ಸಪೋರ್ಟ್ ಮಾಡಿದ್ದಕ್ಕೆ ನಾವು ಗೆದ್ಕೊಂಡು ಬಂದಿದ್ದಂತ ಹೇಳಕ್ಕೆ ಇಷ್ಟಪಡ್ತೀನಿ. Everyone's constant support and hard work has made us win, and ಕಂಟ್ರಿಗೋಸ್ಕರ ಆಡೋದಂದರೆ ಚಿಕ್ಕ ವಿಷಯ ಅಲ್ಲ.
ಹಾಗೆಯೇ ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ಜೂನಿಯರ್ಸ್ ವಿಭಾಗದಲ್ಲಿ ನಿತ್ಯ, ಕೀರ್ತನ, ರವೀನಾ, ದೀಕ್ಷಾ ಜೈನ್, ಚವಿ ಜೈನ್ ಮತ್ತು ಐಲಾರವರ 12 ಜನರುಗಳನ್ನೊಳಗೊಂಡ ನೇಪಾಳ ತಂಡ ಸೋಲಿಸಿ ಚಿನ್ನ ಗೆದ್ದಿತು.
ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್ ಮತ್ತು ಆಲಂಬಾಡಿಯಿಂದ ಬಂದಿರೋದು. ಇಲ್ಲಿ HSR ಲೇಔಟ್ಗೆ ನಾನು ಪ್ರಾಕ್ಟೀಸಿಗೆ ಬರ್ತಿದ್ದೆ. ಲೈಕ್ ಮಾರ್ನಿಂಗೇ ಪ್ರಾಕ್ಟೀಸ್ ಇರ್ತಿದ್ರು, ಬರ್ತಿದ್ದೆ. ಮತ್ತು ನಾನು ಸ್ಕೂಲ್ಸಲ್ಲಿ, ಕಾಲೇಜಸಲ್ಲಿ ಮತ್ತು ಇಂಜಿನಿಯರಿಂಗಲ್ಲಿ ಕೂಡ ನಾನು ಥ್ರೋಬಾಲ್ನ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಮತ್ತು ನಾನು ಕ್ರೈಸ್ಟ್ ಕಾಲೇಜ್ ಅಲ್ಲಿ ಕೂಡ ಹೋಗ್ಬಿಟ್ಟು ತಾಲೂಕ್ ಲೆವೆಲ್, ಡಿಸ್ಟಿಕ್ ಲೆವೆಲ್ವರೆಗೂ ಥ್ರೋಬಾಲ್ನ ಆಡಿದ್ದೀನಿ. ಮತ್ತು ನಂಗೆ ಈ ಮೆಡಲ್ ಇಟ್ಕೊಂಡಿರೋದು ನಂಗೆ ತುಂಬ ಅಂದರೆ ತುಂಬ ಹೆಮ್ಮೆ ಆಗ್ತಿದೆ. ಮತ್ತು ನನ್ನ ಪೇರೆಂಟ್ಸ್ ಕೂಡ ಅಷ್ಟೇ, ಲೈಕ್ ಸೋಷಿಯಲ್ ಮೀಡಿಯಾನಲ್ಲಿ ಅಪ್ಲೋಡ್ ಮಾಡಿರೋದಾಗಿರ್ಬೋದು, ಎಲ್ಲ ನೋಡಿ ತುಂಬ ಖುಷಿ ಪಡ್ತಿದ್ದಾರೆ. ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಯಾರ್ಯಾರು ನನಗೆ ಸಪೋರ್ಟ್ ಮಾಡಿದ್ರು, ನಾನು ತುಂಬ thanks ಹೇಳ್ತೀನಿ.
ಕರ್ನಾಟಕ ಮೂಲಕ ಭಾರತ ಪ್ರತಿನಿಧಿಸಿದ ತಂಡ ಶಹೀದ್ ಭಗತ್ ಸಿಂಗ್ ಥ್ರೋಬಾಲ್ ಚಾಂಪಿಯನ್ಶಿಪ್ ಗೆಲ್ಲಲು ರಾಜ್ಯದ ಥ್ರೋಬಾಲ್ ಕೋಚ್ ಸಂತೋಷ್ ರವರು ಶ್ರಮ ದೊಡ್ಡದು ಅಂತಾರೆ ಚಾಂಪಿಯನ್ ಥ್ರೋಬಾಲ್ ತಂಡದ ಪ್ರತಿಯೊಬ್ಬ ಸದಸ್ಯರು. ಇಂತಹ ಸಾಧನೆ ಮಾಡಿದ ನ್ಯಾಷನಲ್ ಥ್ರೋಬಾಲ್ ಚಾಂಪಿಯನ್ಸ್ ತಂಡಕ್ಕೆ ಯಲಹಂಕದ ಸಂಪಿಗೆಹಳ್ಳಿಯ ವೆಂಕಟೇಶ್ವರ ಬಡಾವಣೆಯ ಆಂಜನೇಯ ದೇವಾಲಯದಲ್ಲಿ ಸನ್ಮಾನ ಮಾಡಿ ಗೌರವಿಸಲಾಯಿತು.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಇದೇ ವೇಳೆ ಆಂಜನೇಯ ದೇವಸ್ಥಾನದ ಧರ್ಮದರ್ಶಿ ವೆಂಕಟೇಶ್ವರ ನಗರದ ನಾಗರಾಜಪ್ಪ ಮುನೇಗೌಡ ಅಂಜು ದಂಪತಿ ಚಾಂಪಿಯನ್ ತಂಡಕ್ಕೆ ಮಾಲಾರ್ಪಣೆ ಮಾಡಿ ಗೌರವಿಸಿದರು.
ಹುಡುಗಿ ಹೋಗಿ ಏನೋ ಗೆದ್ಕೊಂಡು ಬಂದವ್ರೆ. ಅವ್ರು ಇನ್ನೂ ದೊಡ್ಡದಾಗಿ ಬೆಳೀಲಿ.
ಇದೇ ವೇಳೆ ಚಾಂಪಿಯನ್ ತಂಡದಲ್ಲಿನ ಶಾಲಾ ವಿದ್ಯಾರ್ಥಿನಿಯರಾದ ಜ್ಞಾನವಿ ಪೋಷಕರು, ಋಷತಿ ಪೋಷಕರು ಮತ್ತು ಕಾವ್ಯ ಪೋಷಕರು ಹಾಜರಿದ್ದರು. ಸನ್ಮಾನ ಮಾಡಿದವರು, ಗೌರವ ಸ್ವೀಕರಿಸಿದ ಪ್ರತಿಭೆಗಳು ಮತ್ತು ಪೋಷಕರು ರಾಜ್ಯದ ಗ್ರಾಮೀಣ ಮತ್ತು ನಗರದ ಅನುಭವಿಗಳ ಆಟಗಾರ್ತಿಯರ ಸಮ್ಮಿಶ್ರಣದ ತಂಡಕ್ಕೆ ಮತ್ತಷ್ಟು ಅವಕಾಶ ಕಲ್ಪಿಸಬೇಕಿದೆ ಎಂದರು. ಇನ್ನು ತಮ್ಮ ತರಬೇತಿಯಲ್ಲಿ ಚಿನ್ನದ ಪದಕ ಗೆದ್ದ ತಂಡಕ್ಕೆ ಕೋಚ್ ಸಹ ಧನ್ಯವಾದ ಸಮರ್ಪಿಸಿದ್ದಾರೆ. ಕ್ರಿಕೆಟ್, ಹಾಕಿ, ಕಬಡ್ಡಿಯಂತೆ ಥ್ರೋಬಾಲ್ ಕ್ರೀಡೆಗೂ ಹೆಚ್ಚಿನ ಪ್ರೋತ್ಸಾಹ ಬೆಂಬಲ ಸಿಗಬೇಕಿದೆ ಎಂದು ಪೋಷಕರು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸೇರಿದಂತೆ ಸಂಘ ಸಂಸ್ಥೆಗಳು ಒತ್ತಾಯಿಸಿದರು.
ಕೂಡ ಆ ಒಂದು ಫೆಸಿಲಿಟಿನ ಕೊಟ್ಟು, ಅಟ್ಲೀಸ್ಟು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತುಂಬ ದುಡ್ಡು ಕೊಡ್ತಾರೆ ಅನ್ನೋ ಥರ ಅಲ್ಲದೆ ಇದ್ರೂ, ಇಲ್ಲಿ ಪಾರ್ಟಿಸಿಪೇಟ್ ಮಾಡೋ ಮಕ್ಕಳಿಗೆ ಪಾರ್ಟಿಸಿಪೇಟ್.
ಒಂದು ಸೆಲ್ಫ್ ಸ್ಪಾನ್ಸರ್ಶಿಪ್ ಮಾಡಿಕೊಂಡು ನಮ್ಮ 12 ಜನ ಪ್ರತಿ ಸತಿ ಹೋಗ್ತೀವಿ. ನಾವೇ ಸ್ಪಾನ್ಸರ್ಶಿಪ್ ಮಾಡಿಕೊಂಡು ನಮ್ಮ ದುಡ್ಡು ಹಾಕಿ ಹೋಗ್ತಾ ಇರ್ತೀವಿ. ಗೌರ್ಮೆಂಟ್ ಕಡೆಯಿಂದ ಆಗಲಿ, federation, any kind of sports federation ಇಂದ ನಮಗೆ ಒಂದು ಸ್ವಲ್ಪ ಸ್ವಲ್ಪ ಉತ್ಸಾಹ ಕೊಟ್ಟು, ಎಂಕರೇಜ್ಮೆಂಟ್ ಕೊಟ್ಟು, ಫುಲ್ ಆಗ್ಲಿಕ್ಕಿಲ್ಲ, because we are not like cricket team ಎಲ್ಲ ಇಂಡಿಯನ್ ವರ್ಲ್ಡ್ ವೈಡ್ ರೆಕಗ್ನಿಷನ್ ಥರ ಟೀಮ್ ಇಲ್ಲ. ನಾವು ಏನು ಟ್ರೈ ಮಾಡ್ತಾ ಇದ್ದೀವಿ ಅಂದರೆ, ಬೇರೆ ದೇಶಕ್ಕೆ ಹೋಗಿ ಈ ಸ್ಪೋರ್ಟನ್ನು ಎಂಕರೇಜ್ ಮಾಡಬೇಕು, ಈ ಬೆನಿಫಿಟ್ಸ್ ತೋರಿಸ್ಬಿಟ್ಟು ಇದನ್ನು ಎಂಕರೇಜ್ ಮಾಡಬೇಕು ಅಂತ ತುಂಬ ಟ್ರೈ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂಚೂರು ಎಂಕರೇಜ್ಮೆಂಟ್ ಕೊಟ್ಟು ನಮಗೆ ಒಂಚೂರು ಸ್ವಲ್ಪ ಸ್ಪಾನ್ಸರ್ಶಿಪ್ ಸಿಕ್ಕರೆ ನಮಗೂ ಉತ್ಸಾಹ ಬರುತ್ತೆ. ಸುಮಾರು ಜನ ಇನ್ನೂ ಮಕ್ಕಳು, ಇನ್ನಷ್ಟು ಸಾಕಷ್ಟು ಮಕ್ಕಳು ಬರ್ತಾರೆ ಮುಂದೆ. ಈಗ ಫಂಡ್ಸ್ ಇಲ್ಲದೆ ಕಷ್ಟಪಡ್ತೀವಿ ಎಲ್ಲರೂ. ಒಂದು ಸ್ವಲ್ಪ ಫಂಡಿಂಗ್ ನಮ್ಮ ಗೇಮಿಗೂ ಫಂಡಿಂಗ್ ಸಿಕ್ಕರೆ ಸ್ಪೋರ್ಟ್ಸ್ ಅಸೋಸಿಯೇಷನಿಂದ ನಾವು ಮುಂದೆ ಬರ್ತೀವಿ ಅಂತ ನಮಗೆ ಇಷ್ಟ.